So guys, good morning ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ನೀವೇನಾದರೂ ಟ್ರೇಡರ್ ಅಥವಾ ಇನ್ವೆಸ್ಟರ್ ಆಗಿದ್ದರೆ ಈ ವಿಡಿಯೋ ನಿಮಗೇನೆ. ಸೊ ಕಂಟೆಂಟ್ ಫುಲ್ ಇದೆ, ಏನಂತ ಹೇಳ್ತೀನಿ. ಸೊ ಹೇಳೋಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಮಾರ್ನಿಂಗ್ ಎದ್ದು ಮಾರ್ಕೆಟ್ ಓಪನ್ ಆಗೋಕ್ಕಿಂತ ಮುಂಚೆನೇ ನಮಗೆ ಒಂದು ಚಿಂತೆ ಇರುತ್ತೆ, ಎಲ್ಲರಲ್ಲೂ ಈ ಚಿಂತೆ ಸಹಜ. ಸೊ ಏನಂದರೆ ಇವತ್ತು ಟ್ರೇಡ್ ಮಾಡಲಿಕ್ಕೆ ಯಾವ ಸ್ಟಾಕ್ಸ್ ಹುಡ್ಕೋದು ಅಥವಾ ಇನ್ವೆಸ್ಟ್ ಮಾಡಲಿಕ್ಕೆ ಯಾವ ಸ್ಟಾಕ್ಸ್ ಹುಡ್ಕೋದು, ಸೊ ಯಾವುದು ಬೆಸ್ಟ್ ಅಂತ ಹುಡ್ಕುವಾಗ ಸುಮಾರು ರೀತಿಯ ಸ್ಟಾಕ್ಸ್ಗಳು, ಆಪ್ಷನ್ಗಳು ನಿಮ್ಮ ತಲೆಯಲ್ಲಿ ಬರಲಿಕ್ಕುಂಟು. ಸೊ ಆದರೆ ನಿಮಗೆ ಯಾವ ಸ್ಟಾಕ್ಸ್ ಬೆಸ್ಟ್ ಸ್ಟಾಕ್ಸ್ ಏನು ಅಂತ ತಿಳ್ಕೊಳ್ಳಿಕ್ಕೆ ಕಂಪನಿಯ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಕಂಪನಿಯ ಪಿ ಇ ರೇಷಿಯೋ ಮತ್ತು ಕಂಪನಿಯ ಕಾನ್ ಕಾಲ್ ಡೀಟೇಲ್ಸ್ ಎಲ್ಲ ಓದಬೇಕಾಗುತ್ತೆ, ಮತ್ತು ಕಂಪನಿ ಟೆಕ್ನಿಕಲ್ ಅನಾಲಿಸಿಸ್ ಎಲ್ಲ ಬೇಕಾಗುತ್ತೆ. ಸೊ ಇದನ್ನೆಲ್ಲ ಮಾಡಬೇಕಂದ್ರೆ ನೀವು ಒಂದೊಂದು ಕಡೆಯೂ ಹುಡುಕ್ತೀನಿ ಅಂತ ಕೂತ್ಕೊಂಡ್ರೆ ಸೊ ಟೈಮ್ ಭಾಳ ಹಿಡಿಯುತ್ತೆ, ಸೊ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಒಂದು ಆ್ಯಪ್ ಹೇಳ್ಕೊಡ್ತಾ ಇದ್ದೀನಿ. ಸೊ ಆ ಆ್ಯಪ್ ಬ ನೇಮ್ ಬಂದುಬಿಟ್ಟು ಸ್ಕ್ರೀನರ್ ಅಂತ. ಸೊ ನೀವು ಗೂಗಲಲ್ಲಿ ಹೋಗಿ ಸ್ಕ್ರೀನರ್ ಇನ್ ಅಂತ ಸರ್ಚ್ ಮಾಡಿದ್ರೆ ಸೊ ಆ್ಯಪ್ ಓಪನ್ ಆಗುತ್ತೆ. ಸೊ ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳೋ ಮೂಲಕ ಸೊ ನೀವು ಇದರಲ್ಲಿ ಏನಂದರೆ ಕಂಪನಿಯ ಫುಲ್ ಡೀಟೇಲ್ಸ್ನೆಲ್ಲ ನೋಡ್ಬೋದು. Five years returns, ten years returns, P E ratio, P V ratio, so ಎಲ್ಲ ಕೂಡ ಇದರಲ್ಲಿ ಇದೆ. ಸೊ ಇದರಿಂದ ಸುಮಾರು ಜನ ಟ್ರೇಡರ್ಸ್ ಕೂಡ ಈ ಆ್ಯಪ್ನ ಯೂಸ್ ಮಾಡ್ತಾರೆ. ಸೊ ಇದು ಯಾವುದೇ ತರಹ ಪ್ರಮೋಷನ್ ವಿಡಿಯೋ ಅಲ್ಲ, ಸೊ ಜಸ್ಟ್ ಎಜುಕೇಷನ್ ಪರ್ಪಸ್ಗೋಸ್ಕರ ಮಾತ್ರ ಮಾಡಿರೋ ವಿಡಿಯೋ. ಸೊ ಆಲ್ ರೈಟ್, ನಮ್ಮ ಚಾನಲಲ್ಲಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ, ಸೊ ಎಲ್ಲ ಬೇಗ ಗ್ರೋ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಸೊ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಕಂಟೆಂಟ್ಫುಲ್ ವೀಡಿಯೋಸ್ ನಿಮಗೆ ಬೇಕಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ನೀವು ಈ ಥರ ಕಂಟೆಂಟ್ ಇರೋ ವೀಡಿಯೋನ ಮಿಸ್ ಮಾಡ್ಕೊತೀರಾ ಅಂತ ಹೇಳ್ತಾ so bye for now. So take care, bye.